ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಮುದ್ದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ HB, Ramanagara. ಸ್ನೇಹಿತರೆ, ಈ ಮಳೆಗಾಲದಲ್ಲಿ ಸುಮಾರು ಒಂದು 5 ವರ್ಷದಿಂದ ಒಂದು 14 ವರ್ಷದ ಮಕ್ಕಳಲ್ಲಿ ಸಾಕಷ್ಟು ಜನಕ್ಕೆ ಈ ಅಲರ್ಜಿ ಕಾಯಿಲೆ ತುಂಬ ಜಾಸ್ತಿ ಇರುತ್ತೆ. ಸೊ ಅಲರ್ಜಿ ಕಾಯಿಲೆ ಜಾಸ್ತಿ ಇರೋಕ್ಕೆ ಬಹಳ ಮುಖ್ಯವಾದ ಕಾರಣ ಏನಂತಂದರೆ, ಅವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದಾಗಿರ್ಬೋದು, ಅಥವಾ ಮನೆಯಲ್ಲಿ ಮಕ್ಕಳು ನೆನೆಯೋದಾಗಿರ್ಬೋದು, ಅಥವಾ ಸರಿಯಾದ ಪ್ರಮಾಣದಲ್ಲಿ ಆಹಾರವನ್ನು ಸೇವಿಸದೇ ಇರ್ತಕ್ಕಂಥದ್ದು, ಬಿಸಿ ಬಿಸಿಯಾದಂಥದ್ದು, ಅಥವಾ ಈ ಫ್ರಿಜ್ಜಲ್ಲಿರ್ತಕ್ಕಂತಹ ನೀರನ್ನು ಕುಡಿಯುವಂಥದ್ದು, ಅಥವಾ ಈ ಕೂಲ್ ಡ್ರಿಂಕ್ಸ್ ಕುಡಿಯುವಂಥದ್ದು, ಮತ್ತು ಈ ಐಸ್ ಕ್ರೀಮ್ಗಳ ಸೇವನೆ ಮಾಡುವಂಥದ್ದು ಕೂಡ ಈ ಮಕ್ಕಳಲ್ಲಿ ಈ ಅಲರ್ಜಿ ಕಾಯಿಲೆ ಜಾಸ್ತಿ ಆಗೋಕ್ಕೆ ಕಾರಣ ಆಗ್ತದೆ. ಇನ್ನು ಕೆಲವು ಮಕ್ಕಳಲ್ಲಿ ಏನಾಗಿರುತ್ತೆ ಅಂದರೆ ಅಗ್ನಿಮಾಂದ್ಯ ಇರುತ್ತೆ, ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತಾ ಇರೋದಿಲ್ಲ ಮತ್ತು ಮಲಬದ್ಧತೆ ಇರುತ್ತೆ. ಸೊ ಇಂಥವ್ರಿಗೂ ಕೂಡ ಅಲರ್ಜಿ ಕಾಡ್ತಾ ಇರುತ್ತೆ. ಸೊ ಅವ್ರಿಗೆ ಏನಾಗುತ್ತೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಸುಮಾರು ಒಂದು 10-15 ಬಾರಿ ಶೀನ್ ಬರುವಂಥದ್ದು, ಮತ್ತು ಪದೇ ಪದೇ ನೆಗಡಿ ಆಗುವಂಥದ್ದು, ವಿಪರೀತವಾದಂಥದ್ದು. ಅಂದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ ನಾವು ಸ್ಕೂಲ್ಗಳಿಗೆ ಕಳಿಸಿದ್ರೆ ಮಕ್ಕಳಲ್ಲೂ ಕೂಡ ಒಂದು ಕರ್ಚೀಫ್ ಹಿಡ್ಕೊಂಡು ಆ ಒಂದು ಶಿಂಬಳವನ್ನು ತೆಗೆಯುವಂಥ ಒಂದು ಸಮಸ್ಯೆ ಇರುತ್ತೆ. ಅಷ್ಟು ಅವರಿಗೆ ಈ ಅಲರ್ಜಿ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಅಂಥವರು ಬಹಳ ಮುಖ್ಯವಾಗಿ ಈ ಅಲರ್ಜಿ ಸಮಸ್ಯೆ ಬರಬಾರ್ದು ಅಂತಂದರೆ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು, ಮತ್ತು ಜೀರ್ಣಕ್ರಿಯೆಯನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕು. ಹಾಗೆಯೇ ಮಲಬದ್ಧತೆ ಇದ್ದರೆ ಆ ಸಮಸ್ಯೆಯಿಂದ ಆಚೆ ಬರೋಕ್ಕೆ ಒಂದು ನಾವು ಪ್ರಯತ್ನ ಮಾಡುವಂಥದ್ದು, ಅಂದರೆ ರಾತ್ರಿ ಬೇಗ ಊಟ ಮಾಡುವಂಥದ್ದು, ಊಟ ಆಗಿ 1 ಗಂಟೆ ಆದಮೇಲೆ ನೀರು ಕುಡಿಯುವಂಥದ್ದು, ಮಕ್ಕಳಿಗೆ ಈ ಬೇಕರಿ ಪದಾರ್ಥಗಳನ್ನು, ಹೊರಗಡೆ ತಿಂಡಿ ತಿನಿಸುಗಳನ್ನು ಕೊಡದೇ ಇರತಕ್ಕಂಥದ್ದೆಲ್ಲ ಮಾಡ್ತಾ ನಾವು ಮನೆಮದ್ದುಗಳನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಕೆಲವು ಈ ಮಕ್ಕಳು, ಈಗಿನ ಮಕ್ಕಳಲ್ಲಿ ಏನಂದರೆ ಸಾಕಷ್ಟು ಜನ ಮಕ್ಕಳು ಈಗ ಸ್ಕೂಲ್ಗಳಿಗೆ ಹೋಗ್ಬೇಕಾದ್ರೆ ಮಳೆ ಇದ್ರೂ ಕೂಡ ಒಂದು ಹತ್ತಿ ಕಿವಿಗೆ ಇಟ್ಕೊಂಡು ಹೋಗದೆ ಇರತಕ್ಕಂಥದ್ದು, ಹಾಗೆ ಕೊಡೆಯನ್ನು ತಗೊಂಡು ಹೋಗ್ತಾ ಇರತಕ್ಕಂಥ ಸುಮಾರು ಜನ ನಾವು ನೋಡ್ತಾ ಇರ್ತೇವೆ. ಸೊ ಅದನ್ನೆಲ್ಲ ನಾವು ಮಕ್ಕಳಲ್ಲಿ ಈ ಇಂಥ ಸಮಸ್ಯೆ ಇರೋರು ಏನು ಮಾಡಬೇಕು ಅಂದರೆ ಅದನ್ನೆಲ್ಲ ನಾವು ಜಾಗ್ರತೆ ವಹಿಸಬೇಕು ಮೊದಲು ಪಾಲಕರಾಗಿ. ಸೊ ಅವರಿಗೆ ಬಿಸಿ ಬಿಸಿ ಆದಂಥ ಊಟ ಮಾಡುವಂಥದ್ದು, ಮತ್ತು ಮಕ್ಕಳಿಗೆ ಹೊರಗಡೆ ಪದಾರ್ಥ ತಿಂದೇ ಇರ್ತಕ್ಕಂಥ ನೋಡ್ಕೊಳ್ಳುವಂಥದ್ದು, ಹಾಗೆ ಫ್ರಿಜ್ಜಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ತಿಂದೇ ಇರ್ತಕ್ಕಂಥ ನೋಡ್ಕೊಳ್ಳುವುದು, ಹಾಗೆ ತಂಗಳು ಆಹಾರ ಅಂದರೆ ಫ್ರಿಜ್ಜಲ್ಲಿಟ್ಟು ನಾವೇನು ಯೂಸ್ ಮಾಡ್ತೀವಲ್ವ ಅಂಥ ಆಹಾರ ತಿಂದೇ ಇರುತ್ತೆ ನೋಡಿಕೊಂಡ್ರೆ ಸಾಕಷ್ಟು ಇದರಲ್ಲಿ ಒಂದು 50% ನಮಗೆ ಏನಾಗುತ್ತೆ ಈ ಅಲರ್ಜಿ ಸಮಸ್ಯೆ ಕಾಡಲ್ಲ. ಸೊ ಈಗ ಸುಮಾರು ಜನಕ್ಕೆ ಏನಾಗುತ್ತೆ ಅಂದರೆ ಇಷ್ಟೆಲ್ಲ ನಾವು ಜಾಗ್ರತೆ ವಹಿಸಿದ್ರು ಕೂಡ ಕೆಲವ್ರಿಗೆ ಏನಾಗುತ್ತೆ ಆ ಒಂದು ಸಮಸ್ಯೆ ಇರುತ್ತೆ, ಅವರಿಗೆ ಕಫ ಕಟ್ಕೊಂಡಿರ್ತದೆ. ಯಾಕಂದರೆ ಬಾಲ್ಯದಲ್ಲಿ ಸುಮಾರು ಹುಟ್ಟಿದಾಗಿನಿಂದ 14 ವರ್ಷದವರೆಗೆ ನಾವು ಕಫದ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಮಕ್ಕಳು. ಸೊ ಅಂಥ ಸಮಯದಲ್ಲಿ ಈ ಅಲರ್ಜಿ ಅಂದರೆ ಪದೇ ಪದೇ ಶೀನ್ ಬರುವಂಥದ್ದು, ಪದೇ ಪದೇ ನೆಗಡಿ ಬರುವಂಥದ್ದು, ಸ್ವಲ್ಪ ಏನಾದ್ರು ಆಚೆ ಹೋಗಿ ಬಂದರೆ ಸಾಕು ಅವರಿಗೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿಬಿಡ್ತಾರೆ ಅವರು, ತಲೆನೋವು ಆ ಥರದ್ದೆಲ್ಲ ಬಂದು. ಸೊ ಅಂಥವರು ಒಂದು ಅದ್ಭುತವಾದಂತಹ ಈ ಒಂದು ಹಳ್ಳಿ ಮದ್ದನ್ನು, ಅಂದರೆ ಸಾಕಷ್ಟು ನಮ್ಮ ಹಳ್ಳಿಗಳಲ್ಲಿ ಇಂಥ ಸಮಸ್ಯೆಗಳಿಗೆ ಈ ಹಿತ್ತಲಲ್ಲಿ ಬೆಳೀತಕ್ಕಂಥ ಮೂಲಿಕೆಗಳನ್ನು ಮತ್ತು ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡೇ ಅವರು ಆ ಒಂದು ಆರೋಗ್ಯವನ್ನು ಬಹಳ ಹಿಂದಿನ ಕಾಲದಿಂದನೂ ಕೂಡ ನಾವು ಮಾಡ್ತಾ ಬಂದಿದ್ವಿ. ಸೊ ಆಧುನಿಕದಲ್ಲಿ ಏನಾಗಿದೆ ಅಂತಂದರೆ ಅದನ್ನೆಲ್ಲ ನಾವು ಮರ್ತಿರೋದ್ರಿಂದನೇ ಈಗ ನಾವು ಮತ್ತೆ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೂ ಕೂಡ ನಾವು ಆಸ್ಪತ್ರೆಗಳಿಗೆ ಹೋಗಿ ಕೆಲವು ರಾಸಾಯನಿಕಯುಕ್ತವಾದಂತಹ ಔಷಧಿಗಳನ್ನ ತಗೊಂಡು ಇನ್ನೂ ಕೆಲವು ಹೆಚ್ಚಿನ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಸೊ ಈ ಅಲರ್ಜಿ ಅಥವಾ ಪದೇ ಪದೇ ಶೀನು ಬರ್ತಕ್ಕಂತಹ ಕಾಯಿಲೆಗೆ ಬಹಳ ಮುಖ್ಯವಾದಂತಹ ಔಷಧಿ ಯಾವುದಂತಂದರೆ ನಮ್ಮ ಹಳ್ಳಿಗಳಲ್ಲಿ ಸಿಗ್ತಕ್ಕಂಥ ಕುಪ್ಪಿ ಸೊಪ್ಪು ಅಂತ ಹೇಳ್ತಾರೆ. ಕುಪ್ಪಿ ಸೊಪ್ಪು ಅಂದರೆ ಸಂಸ್ಕೃತದಲ್ಲಿ ಹರಿತ ಮಂಜರಿ ಅಂತ ಹೇಳ್ತಾರೆ. ಸೊ ಒಂದು ಹಿಡಿಯಷ್ಟು ಕುಪ್ಪಿ ಸೊಪ್ಪು, ಅದಕ್ಕೆ ಒಂದು 5-6 ಬೆಳ್ಳುಳ್ಳಿ ಹೆಸಳು, ಒಂದು 5-6 ವೀಳ್ಯದೆಲೆ ತೊಟ್ಟು, ಆಮೇಲೆ ಒಂದು 2-3 ಮೆಣಸಿನಕಾಳು ಮತ್ತು ಸ್ವಲ್ಪ ಶುಂಠಿ, ಇದನ್ನೆಲ್ಲ ಸ್ವಲ್ಪ ಅರಿಶಿನ ಪುಡಿ, ಒಂದು 6-7 ಐಟಮ್ ಏನು ಈಗ ಕಫಕ್ಕೆ ಸಂಬಂಧಪಟ್ಟಿದ್ದು ಮೆಣಸು, ಅರಿಶಿನ, ಶುಂಠಿ, ವೀಳ್ಯದೆಲೆ ತೊಟ್ಟು, ಕುಪ್ಪಿ ಸೊಪ್ಪು, ಬೆಳ್ಳುಳ್ಳಿ ಹೆಸಳು, ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಕಲ್ಕತ್ತಲ್ಲಿ, ಅಂದರೆ ನಾವು ಮನೇಲಿ ಏನು ಅರಿಯಕ್ಕೆ ಬಳಸ್ತಿರ್ತೀವಲ್ವ, ಅದರಲ್ಲಿ ಹಾಕಿ ಚೆನ್ನಾಗಿ ನೈಸಾಗಿ ಒಂದು ಸುಮಾರು ಒಂದು 20-30 ನಿಮಿಷ ಅರಿಬೇಕು ಅದನ್ನ. ಸೊ ಅರ್ಧಾಗ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಅದು ಅರ್ಧಾದ್ಮೇಲೆ ನೈಸ್ ಆಗುತ್ತಲ್ವ, ಆ ಸಮಯದಲ್ಲಿ ಚಿಕ್ಕ ಬೋರೆ ಹಣ್ಣಿನ ಗಾತ್ರ, ಚಿಕ್ಕ ಬೋರೆ ಹಣ್ಣಿನ ಗಾತ್ರ ಅಂದರೆ ಸುಮಾರು ನಿಮ್ಗೊಂದು 2-3 ಕಡಲೆಕಾಳಷ್ಟು ಅಷ್ಟು ಗಾತ್ರದಷ್ಟು ಮಾತ್ರೆ ಮಾಡಿಟ್ಕೊಂಡು ಸುಮಾರು 10 ವರ್ಷದವರಕ್ಕಿಂತ ಮೇಲೆ ಹೋಗಿದ್ರೆ ಒಂದೊಂದು ಮಾತ್ರೆ ಕೊಡ್ಬೋದು ಆರಾಮಾಗಿ. ಇದರಿಂದ ಯಾವುದೂ ಅಡ್ಡ ಪರಿಣಾಮ ಇರೋದಿಲ್ಲ, ಎಲ್ಲ ಪ್ರಕೃತಿ ದತ್ತವಾದಂಥ ಇರೋದ್ರಿಂದ ಕುಪ್ಪಿ ಸೊಪ್ಪು ಮತ್ತು ಇವೆಲ್ಲ ಉಳಿದಿರೋ ಅಡುಗೆ ಮನೆ ಮದ್ದುಗಳನ್ನೇ. ಸೊ ಒಂದು ಚಿಕ್ಕ ಬೋರೆ ಹಣ್ಣಿನ ಗಾತ್ರದಷ್ಟು ನಾವು ಮಾತ್ರೆಗಳನ್ನು ಮಾಡಿ 10 ವರ್ಷದ ಮೇಲೆ ಒಂದು ಮಾತ್ರೆ, 10 ವರ್ಷದ ಕೆಳಗಡೆ ಇರೋರಿಗೆ ಅದೇ ಮಾತ್ರೆಯಲ್ಲಿ ನಾವು ಒಂದು 2 ಭಾಗ ಮಾಡಿ ಬೆಳಗ್ಗೆ ಅದನ್ನು ಜೇನುತುಪ್ಪದಲ್ಲಾಗಿರ್ಬೋದು ಅಥವಾ ಬಿಸಿನೀರಲ್ಲಾಗಿರ್ಬೋದು ಅದನ್ನ ನಿತ್ಯ ಬೆಳಗ್ಗೆ ಸಂಜೆ ತಿಂತಾ ಬಂದರೆ, ಅಂದರೆ ಅದನ್ನ ನಾವು ಉಪಯೋಗಿಸ್ತಾ ಬಂದರೆ ಏನಾಗುತ್ತೆ, ಈ ಒಂದು ಅಲರ್ಜಿ ಸಮಸ್ಯೆಯಿಂದ ಖಂಡಿತವಾಗ್ಲೂ ಆಚೆ ಬರ್ಬೋದು. ನಾವು ಸಾಕಷ್ಟು ಜನರಿಗೆ ನಾವು ಈ ಒಂದು ಮನೆ ಮದ್ದುಗಳನ್ನು ಹೇಳಿ ಮಕ್ಕಳಲ್ಲಿ ಈ ಕಫ ಕಟ್ಟೋದಾಗಿರ್ಬೋದು, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಅಥವಾ ಈ ಮೂಗಲ್ಲಿ ಪದೇ ಪದೇ ಶೀನ್ ಬರೋದು, ಅಲರ್ಜಿ ಎಲ್ಲ ಆಗುತ್ತಲ್ವ, ಆ ಸಮಸ್ಯೆಗೆ ಅದ್ಭುತವಾದಂತಹ ಮನೆ ಮದ್ದಾಗಿ ಈ ಒಂದು ರೆಮಿಡಿ ಅಂದರೆ ಕುಪ್ಪಿ ಸೊಪ್ಪು, ವೀಳ್ಯದೆಲೆ ತೊಟ್ಟು, ಬೆಳ್ಳುಳ್ಳಿ, ಮೆಣಸು, ಸ್ವಲ್ಪ ಅರಿಶಿನ ಪುಡಿ ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಅರೆದು ಅದನ್ನ ನಾವು ಮಾತ್ರೆಗಳು ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ನೆರಳಲ್ಲೇ ಒಣಗಿಸ್ಕೊಂಡು ನಿತ್ಯ ಬೆಳಿಗ್ಗೆ ತೊಗೋಬೋದು. ಸೊ ಹಸಿ ಇದ್ದಾಗ ಹಸಿ ಮಾತ್ರೆನೇ ಕೊಡ್ಬೋದು, ಯಾಕಂದರೆ ಇದು ನಿತ್ಯ ನಾವು ಪ್ರತಿದಿನ ಮಾಡ್ಕೊಳ್ಳೋದಾದ್ರೆ ಕಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ಇದನ್ನು ನೀವು ಮಾತ್ರೆ ಮಾಡ್ಕೊಳ್ಳಿ ಅಂತೇಳಿ ಇದನ್ನ ಬಳಸಿ ನಿಮ್ಮ ಮಕ್ಕಳಲ್ಲಿ ಕಾಡ್ತಕ್ಕಂಥ ಈ ಅಲರ್ಜಿ ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.